ಹರಪನಹಳ್ಳಿ ಗೇಟ್ ಬಳಿ ಟೊಯಾಟ ಕಂಪನಿ ವತಿಯಿಂದ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣಕ್ಕೆ ಚಾಲನೆ ಆನೇಕಲ್ ತಾಲೂಕಿನ ಕಳ್ಳುವಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹರಪನಹಳ್ಳಿ ಗೇಟ್ ಬಳಿ ಟೊಯಾಟ ಕಂಪನಿ ವತಿಯಿಂದ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣಕ್ಕೆ ಶನಿವಾರ ಚಾಲನೆ ನೀಡಲಾಯಿತು ಕಂಪನಿಯ ಸಿಎಸ್ಆರ್ ಅನುದಾನದಿಂದ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಮಾಡಲು ಸಿದ್ದತೆ ನಡೆಸಲಾಗಿದೆ ಹರಪನಹಳ್ಳಿ ಗೇಟ್ನಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಸ್ಥಾಪಿಸಲಾಗಿತ್ತು ಸುಸಜ್ಜಿತವಾಗಿ ಮತ್ತು ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಸಾರುವ ಉದ್ದೇಶದಿಂದ ಪ್ರತಿಮೆಯನ್ನ ಸ್ಥಾಪಿಸಲು ಕಂಪನಿಯು ಮುಂದಾಗಿದೆ ಐದರಿಂದ ಆರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಸ್ಥಾಪಿಸಲು ಸಿದ್ದತೆ ನಡೆಸಲಾಗಿದೆ ದಲಿತ ಸಂಘರ್ಷ ಸಮಿತಿ ಸಂಘಟನೆಯ ರಾಜ್ಯ ಸಮಿತಿ ಸದಸ್ಯ ಕೆ ಮುನಿರಾಜು ತಾಲೂಕು ಸಂಘಟನಾ ಸಂಚಾಲಕ ದಲಿತ ನಾಗೇಶ್ ಜಿಲ್ಲಾ ಸಂಘಟನಾ ಸಂಚಾಲಕ ಸಿ ಮುನಿರಾಜು ಸಮಿತಿ ಸದಸ್ಯ ವಿಜಯ್ ಪ್ರಕಾಶ್ ತಾಲೂಕು ಸಮಿತಿ ಸಂಚಾಲಕ ಕಳ್ಳುಬಾಳು ಮುನಿರಾಜು ಮುಖಂಡರಾದ ಶ್ರೀನಿವಾಸ್ ಕೀರ್ತಿ ಕಿರಣ್ ಹರೀಶ್ ಶಾರದಮ್ಮ ಉಪಸ್ಥಿತರಿದ್ದರು ಈಗ ಮಾಡೋ ಒಂದು ಉದ್ದೇಶ ಏನಪ್ಪ ಅಂದರೆ ಟಯೋಟಾ ಕಂಪ್ನಿ ಅವರು ರಾಘವೇಂದ್ರ ಸರ್ ಅಂತ ಈಗ ಇರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಇನ್ನೂ ಅಚ್ಚುಕಟ್ಟಾಗಿ ಮಾಡಿ ಸುಂದರವಾಗಿ ಮಾಡಿಕೊಡ್ತೀನಿ ಇದು ತೆರವುಗಳಿಸಿ ಸುಂದರವಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಅವರ ಅವ್ರಿಗೆ ಅವ್ರ ಕುಟುಂಬದವ್ರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಹಾಗೆ ಈಗ ಮಾತಾಡಿದಂಥ ನಮ್ಮ ಹರೀಶ್ ರೆಡ್ಡಿಯವರು ಕೆಳವಾಳ ಪಂಚಾಯತಲ್ಲಿ ಉಪಾಧ್ಯಕ್ಷರು ಅರ್ಪನಹಳ್ಳಿ ಗ್ರಾಮಸ್ಥರು ಅವರು ಮಾತುಕೊಟ್ಟಿದ್ದಾರೆ ಅವರು ಮಾಡಿಕೊಡ್ತಾರೆ ಅಂತ ತುಂಬ ನಂಬಿಕೆ ಇದೆ ಮಾಡಿಕೊಡ್ತಾರೆ ಈ ಪತ್ರಿಕಾಗೋ ಗೋಷ್ಠಿಯನ್ನು ಏನು ಕರೆದಿದ್ದೀವಿ ಇಪ್ಪತ್ತೆಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ತೊಂದರಂದು ಹರಪನಹಳ್ಳಿ ಗ್ರಾಮದಲ್ಲಿ ವಿಜೃಂಭಣೆಯಿಂದ ರಾಜ್ಯ ಪ್ರಧಾನ ಸಂಚಾಲಕರಾದ ಎಂ ಗೋವಿಂದರಾಜರ ನೇತೃತ್ವದಲ್ಲಿ ಹಾಗೂ ಬೌದ್ಧ ಬಿಕ್ಕುಗಳ ಉಪಸ್ಥಿತಿಯಲ್ಲಿ ನಾವು ಹರಪನಹಳ್ಳಿಯ ಹರಪನಹಳ್ಳಿಯಲ್ಲಿ ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅನಾವರಣಗೊಳಿಸಿದ್ರಿ ಅದು ಈಗ ಮೂರು ನಾಲ್ಕು ವರ್ಷಗಳು ಕಳೆದಿದೆ ಈಗ ಟಯೋಟಾ ಕಂಪ್ನಿಯವರು ಇಲ್ಲಿ ಉಚಿತವಾಗಿ ಅಂಗನವಾಡಿ ಕಟ್ಟಡವನ್ನು ಕಟ್ಟಿದ್ದಾರೆ ಆ ಕಟ್ಟಡದ ಮುಂಭಾಗದಲ್ಲಿ ಈ ಪ್ರತಿಮೆ ಇದೆ ಈಗ ಪ್ರತಿಮೆ ಹಳೆಯದಾಗಿದೆ ನಾವು ಸ್ವಲ್ಪ ಸುಸಜ್ಜಿತವಾಗಿ ಸುಸಜ್ಜಿತವಾಗಿ ನಾವು ಹೊಸ್ದಾಗಿ ನಿರ್ಮಾಣ ಮಾಡಿಕೊಡ್ತೀವಿ ಇದನ್ನು ತೆರವು ಮಾಡೋಣ ಅಂತೇಳ್ಬಿಟ್ಟು ನಮ್ಮಲ್ಲಿ ಮನವಿಯನ್ನು ಮಾಡಿಕೊಂಡಾಗ ನಾವು ತಾಲೂಕ್ ಸಮಿತಿಯ ಪದಾಧಿಕಾರಿಗಳು ಹಾಗೂ ರಾಜ್ಯ ಸಮಿತಿಯ ಗಮನಕ್ಕೆ ತಂದು ಇವತ್ತು ಪ್ರತಿಮೆಯನ್ನು ಇವತ್ತು ನಾವು ತೆರವುಗೊಳಿಸ್ತಾ ಇದ್ದೇವೆ ನೆಕ್ಸ್ಟು ಈ ಅಂಗನವಾಡಿ ಆ ಸಮಯದಲ್ಲಿ ಪ್ರತಿಮೆಯನ್ನು ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಮತ್ತೆ ಉದ್ಘಾಟನೆಯನ್ನು ಮಾಡ್ತೇವೆ ಇಪ್ಪತ್ತೊಂದರಲ್ಲಿ ಇಲ್ಲಿ ಬಾಬಾ ಸಾಹೇಬ್ ಸಾಹೇಬರ ಪ್ರತಿಮೆಯನ್ನು ಅನಾವರಣ ಮಾಡಿತ್ತು ಅದು ನಾಗೇಶ್ ದಲಿತ ನಾಗೇಶ್ ಅವರ ನೇತೃತ್ವದಲ್ಲಿ ಅಂದು ಅನಾವರಣಗೊಂಡಿತ್ತು ಅಂದಿನ ದಿನ ನಮ್ಮ ಮಾನ್ಯ ಜಿಲ್ಲಾ ಸಂಚಾ ರಾಜ್ಯ ಪ್ರಧಾನ ಸಂಚಾಲಕರಾದಂಥ ಗೋವಿಂದರಾಜ್ ಅವರ ನೇತೃತ್ವದಲ್ಲಿ ನಾವು ಅನಾವರಣ ಮಾಡಿದ್ವಿ ಈಗ ಕಾರಣಾಂತರಗಳಿಂದ ಇಲ್ಲಿ ಒಂದು ಅಂಗನವಾಡಿ ಕೇಂದ್ರ ಒಂದು ಸ್ಥಾಪನೆಯಾಗಿದೆ ಇಲ್ಲಿ ಬಾಬಾ ಸಾಹೇಬರ ಪ್ರತಿಮೆ ಹಿಂಭಾಗದಲ್ಲಿ ಅಂಗನವಾಡಿ ಕೇಂದ್ರ ಒಂದು ಸ್ಥಾಪನೆಯಾಗಿದೆ ಅಂಗನವಾಡಿ ಕೇಂದ್ರ ಮತ್ತು ಬಾಬಾ ಸಾಹೇಬರ ಈ ಪ್ರತಿಮೆ ಹಳೆಯದಾಗಿದೆ ಮತ್ತು ರಸ್ತೆಗೆ ಹೊಂದ್ಕೊಂಡಿರೋದ್ರಿಂದ ಇದನ್ನು ನಾವು ತೆರವುಗೊಳಿಸಿ ಮತ್ತೆ ಪುನರ್ ನಿರ್ಮಾಣ ಮಾಡಿಕೊಡ್ತೀವಿ ಹೇಳಿಬಿಟ್ಟು ಟೊಯೋಟಾ ಕಂಪ್ನಿಯ ಮಾಲೀಕರು ಮತ್ತು ಪಂಚಾಯಿತಿ ಉಪಾಧ್ಯಕ್ಷರಾದಂಥ ಹರೀಶ್ ರೆಡ್ಡಿಯವರು ಭರವಸೆಯನ್ನು ನೀಡಿದ್ದಾರೆ ಆ ಭರವಸೆಯ ಮೇರೆಗೆ ಇವತ್ತು ಬಾಬಾ ಸಕಲ ಗೌರವಗಳೊಂದಿಗೆ ಬಾಬಾ ಸಾಹೇಬರ ಪ್ರತಿಮೆಯನ್ನು ತೆರವುಗೊಳಿಸಿ ಮತ್ತೆ ನಿರ್ಮಾಣ ಪುನರ್ ನಿರ್ಮಾಣ ಮಾಡಿಕೊಡುತ್ತೇವೆ ಅಂತ ಅವರು ಭರವಸೆ ನೀಡಿದ್ದರಿಂದ ಇವತ್ತು ನಾವೆಲ್ಲರೂ ಸೇರಿ ಅದಕ್ಕೆ ಒಪ್ಪಿಯನ್ನು ಸೂಚಿಸಿ ನಾಗೇಶ್ ಅವರ ನೇತೃತ್ವದಲ್ಲಿ ಇವತ್ತು ತೆರವುಗೊಳಿಸಿ ಮತ್ತೆ ಪುನರ್ ನಿರ್ಮಾಣ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಆದ್ದರಿಂದ ಈ ಈ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಸಿ ಎಂ ಮುನ್ರಾಜು ಅವರೇ ವಿಜಯಪ್ರಕಾಶ್ ಅವರೇ ದಲಿತ್ ನಾಗೇಶ್ ಅವರೇ ಮುನ್ರಾಜ್ ಅವರೇ ಇನ್ನೂ ಅನೇಕ ನನ್ನ ಹೋರಾಟಗಾರರೇ ಏನು ಉದ್ದೇಶ ಅಂದರೆ ಇವತ್ತು ಇದೇ ಜಾಗದಲ್ಲಿ ಸುಮಾರು ಐದು ವರ್ಷಗಳ ಹಿಂದೆ ವಿಶ್ವಜ್ಞಾನಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಮಾಡಿದರು ಐದು ವರ್ಷಗಳ ಹಿಂದೆ ಈಗ ಅದೇ ಜಾಗದಲ್ಲಿ ಟೊಯೇಟ ಕಂಪ್ನಿಯವರು ದಾನಿಗಳಾಗಿ ಇಲ್ಲೊಂದು ಅಂಗನವಾಡಿ ಕೇಂದ್ರವನ್ನು ಕಟ್ಟಿಸಿದ್ದಾರೆ ಅದರ ಜೊತೆಗೆ ಬಾಬಾ ಸಾಹೇಬ್ ಪ್ರತಿಮೆ ಇಲ್ಲೇನಾಗಿದೆ ಅಂದರೆ ಹಳೇದಾಗಿದೆ ಮತ್ತು ಅದಕ್ಕೆ ಭದ್ರತೆ ಸರಿಯಾಗಿ ಭದ್ರತೆ ಹಾಕ್ದಿರೋ ಫೌಂಡೇಶನ್ ಹಾಕ್ದಿರೋ ಮಾಡಿದ್ದಾರೆ ತುರ್ತಾಗಿ ಮಾಡಿದ್ದಾರೆ ಆವತ್ತಿನ ದಿವಸ ಹಂಗಾಗಿ ಅದು ಮೌರಿ ಮೇಲೆ ಕೂಡ ಇದೆ ಅವರು ಟೊಯಾಟೊ ಕಂಪ್ನಿಯವರು ಇದನ್ನು ತೆರವುಗೊಳಿಸಿ ಗೌರವತಿಯ ಗೌರವಿತವಾಗಿ ತೆರವುಗೊಳಿಸಿ ಎಲ್ಲರೂ ಕೂಡ ಸೇರಿ ತೆರವುಗೊಳಿಸಿ ಮತ್ತು ನಾನು ಉನ್ನತ ಮಟ್ಟದಲ್ಲಿ ಒಂದು ಒಳ್ಳೆ ಚೆನ್ನಾಗಿರೋ ಒಂದು ಸ್ಟ್ಯಾಚನ್ನು ಕೊಡಿಸಿ ಅಲ್ಲಿ ಅದೇ ಜಾಗದಲ್ಲಿ ನಾವು ಪುನರ್ ಸ್ಥಾಪನೆ ಮಾಡಿ ಮಾಡಿಕೊಡ್ತೀರಿ ಅಂಥೇಳಿ ಅವರು ಭರವಸೆ ಕೊಟ್ಟಿದ್ದಾರೆ ಅದ್ರ ಜೊತೆಗೆ ನಮ್ಮ ಉಪಾಧ್ಯಕ್ಷರಂಥ ಹರೀಶ್ ರೆಡ್ಡಿ ಅವರು ಕೂಡ ಈಗ ಫೋನು ದೂರವಾಣಿ ಮೂಲಕ ಮಾತಾಡಿದ್ದಾರೆ ಅವ್ರಿಗೂ ಕೂಡ ನಾವು ಸ್ವಾಗತವನ್ನು ಬಯಸ್ತಾ ಮತ್ತು ಟೊಯಾಟಾ ಕಂಪ್ನಿಯವ್ರಿಗೆ ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇರು ಅಂತ ಹೇಳಿ ನಾವು ನೂರು ನಂಬಿದ್ದೀರಿ ಇದರಲ್ಲಿ ಎಲ್ಲರೂ ಭಾಗವಹಿಸಿ ಮಾತನಾಡಿದ್ದಾರೆ ಈಗಾಗಲೇ ತೆರವುಗೊಳಿಸೋಕೆ ಎಲ್ಲರೂ ಕೂಡ ಸಜ್ಜಾಗಿದ್ದಾರೆ ಗೌರವಿತವಾಗಿ ಬಾಬಾ ಸಾಹೇಬರ ಪ್ರತಿಮೆಯನ್ನು ತೆರವುಗೊಳಿಸಿ ಹೊಸದಾಗಿ ದೊಡ್ಡ ಮಟ್ಟದಲ್ಲಿ ಇನ್ನೂ ಉನ್ನತ ಮಟ್ಟದಲ್ಲಿ ಆ ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ಎಲ್ಲರೂ ಕೂಡ ವಿಜೃಂಭಣೆಯಿಂದ ಆ ಒಂದು ಉದ್ಘಾಟನೆ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ ತಿಂಗಳೊಳಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಒಂದು ಐದು ಲಕ್ಷ ಆಗ್ಬೋದು ಈಗ ಅವರು ಐದು ಲಕ್ಷ ಖರ್ಚು ಐದು ಲಕ್ಷ ಆಗ್ಬೋದು ಇಲ್ಲ ಐದು ಲಕ್ಷದ ಮೇಲೆ ಆಗ್ಬೋದು ಎಷ್ಟೇ ಖರ್ಚಾದರೂ ನಾವು ಮಾಡಿಕೊಡ್ತೀವಿ ನೀವು ತೆರವು ಮಾಡಿಕೊಡಿ ಅಂತೇಳಿದರೆ ಇವತ್ತು ನಾವು ತೆರವು ಮಾಡಿಕೊಡ್ತೀವಿ ಅವ್ರು ಖಂಡಿತ ಮಾಡಿಕೊಡ್ತಾರೆ ಅನ್ನೋ ಭರವಸೆ ನಮಗಿದೆ